ಸುಮ್ಮನೆ ಹೇಳ್ತೀನಿ, ಇನ್ನೊಂದು ಆಗ್ಬೋದಿತ್ತಲ್ಲ. ಮಠ ಆಯಿತು, ಮಂಜುನಾಥ ಆಯಿತು, ಒಂದು Guru prasad ಕೋಟಿ ಡೈರೆಕ್ಟ್ರು. ಒಬ್ಬ ಒಂದು ಕಾಲಕ್ಕೆ ಕಾಫಿ ಟೀ ಕಾಫಿ ಪುಡಿ ಮಾರ್ತಿದ್ದವನು, ಒಂದು ಕಾಲಕ್ಕೆ ಮೆಡಿಸನ್ ಮಾರ್ತಿದ್ದವನು, ಮೆಡಿಕಲ್ ರೆಪ್ ಹಾಕಿದ್ದು ಇದ್ದವನು, ಹತಾಶ ಪ್ರೇಕ್ಷಕನಾಗಿದ್ದವನು ಆ ಟೈಮಲ್ಲಿ. ಮತ್ತು ಆತ ಏನೇನೋ ಮಾಡ್ಕೊಂಡಿದ್ದ, Guru prasad ನೋಡಿದ್ದ. ಅವನು ಬಂದು ಒಂದು ಕೋಟಿ ಡೈರೆಕ್ಟರ್ ಆಗ್ತಾನೆ. ಆದಮೇಲೆ ಸಿಂಪಲ್ ಕಾಮನ್ ಸೆನ್ಸ್, ಇವತ್ತಿನ ಈ ಪ್ರಪಂಚ ನಡೆಯೋದು ಹೇಗೆ ಅಂದರೆ, ಮತ್ತೆ ಅದೇ ಕಾಂಬಿನೇಷನ್ ಇಟ್ಕೊಂಡು ಇನ್ನೊಂದು ಎರಡು ಕಿತ್ತೋಗಿರೋ ಫಿಲಮ್ ಹಾಕ್ರೆ 2-3 ಕೋಟಿ ಬಂದ್ಬಿಡುತ್ತೆ. 2009ರಲ್ಲಿ ಒಂದು 3-4 ಕೋಟಿ 5 ಕೋಟಿ ಇರುತ್ತೆ, ಬೇಕಾದಷ್ಟು ಆಸ್ತಿ ಇರುತ್ತೆ, ಏನು ಬೇಕಾದ್ರೂ ಮಾಡ್ಕೋಬೋದು. No, I don't do that. So
ಹಾಗಿದ್ರೆ ಕಿತ್ತೋಗಿರೋ ಸಿನಿಮಾನೇ ಗೆಲ್ತಾವ?
ಅಲ್ಲ, ಪ್ರಶ್ನೆಯ ತಿರುಚುವಿಕೆ ನಾನು ಅಷ್ಟು ಅದಕ್ಕೆ ಪ್ರಶಂಸೆ ಇಲ್ಲ ನನ್ನ ಕಡೆಯಿಂದ.
ನೆಗ್ಲೆಕ್ಟ್ ಮಾಡಿಬಿಟ್ರೆ ಕೋಟಿ ಗಟ್ಟಲೆ ಮಾಡಿದ್ರು.
ಅಲ್ಲಲ್ಲ ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಅಣ್ಣ ನಾಗರಾಜ್ ಸರ್. ಕಿತ್ತೋದ್ ಸಿನಿಮಾ ಗೆಲ್ಲತ್ತೆ ಅಲ್ಲ, ಕಿತ್ತೋದ್ ಸಿನಿಮಾ ಗೆಲ್ಲತ್ತೆ ಅಂತ ನಾನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಪ್ರಶ್ನೆಯ ತಿರುಚುವಿಕೆ, ಮ್ಯಾನಿಪುಲೇಷನ್, ಈ ಪ್ರೇಕ್ಷಕರಿಗೆ, ಹತಾಶ ಪ್ರೇಕ್ಷಕರಿಗೆ ಎಲ್ಲವೂ ಗೊತ್ತಿದೆ. ನಾನು ಪತ್ರಕರ್ತನಾಗಿದ್ದವನೇ. ಏನು ಉದ್ದೇಶ ಅಂದರೆ, ಕೆಲವು ಕೆಟ್ಟ ಚಿತ್ರಗಳನ್ನು ಕಥಾನಾಯಕರು ಕಣ್ಣು ಒತ್ಕೊಂಡು ಮಾಡಿದಾರಲ್ಲ ಯಾಕೆ ಅನ್ನೋ ಪ್ರಶ್ನೆ ಇದ್ದೇ ಇದೆ ನನಗೆ ಯಾವತ್ತಿಗೂ. ಅದನ್ನ ನೀವು ಪತ್ರಕರ್ತರಾಗಿ ಅಲ್ಲಿದ್ದಾಗ ಅವಕಾಶ ಕೇಳಲ್ಲ. ಚಪ್ಪಳ ಮುಂದೆ ಹೊಟ್ಟೋಗ್ಬಿಟ್ಟಿರುತ್ತೆ ಆ ಫಿಲಮ್. 70 ಫಿಲಮಲ್ಲಿ ಒಂದು ಎರಡು ಗೆದ್ದುಬಿಟ್ಟಿರುತ್ತೆ. 69 ಫಿಲಮಲ್ಲಿ ಕಥಾನಾಯಕ ಅವ್ನು ದುಡ್ಡು ಮಾಡ್ತಾ ಇರ್ತಾನೆ. ಕಥಾನಾಯಕ ಪ್ರೊಟಗಾನಿಸ್ಟ್, ಆಂಟಗಾನಿಸ್ಟ್, ವಿಲನ್ ಅಂದ್ರೆ ಆಂಟಗಾನಿಸ್ಟ್, ಹೀರೋ. ಹೀರೋ ಬಂದು ರೈತ, ಯೋಧ, ಯಾರು ದೇಶಕ್ಕೋಸ್ಕರ ಬೇರೆಯವ್ರಿಗೋಸ್ಕರ ಪ್ರಾಣತ್ಯಾಗ ಮಾಡ್ತಾನೆ ಅವನು. ನಮ್ಮಲ್ಲಿ ಕೆಲವರು ನಾಯಕರು, ಕಥಾನಾಯಕರು ಕಲಾ ಸೇವೆ ಮಾಡಿದಿರಿ ಅಂತ ಹೇಳಿ ನನ್ನ ಹತ್ರ ಬೈಸ್ಕೊಂಡು, ಏನ್ ಕಲಾ ಸೇವೆ ಸರ್? ಕಲಾ ಸೇವೆ ಏನ್ ಮಾಡಿದಿರಿ? ಪೇಮೆಂಟ್ ಕೊಟ್ಟಿಲ್ವಾ? ದುಡ್ಡು ತಗೊಂಡಿಲ್ವಾ? ಇದನ್ನೇ ದ್ವಾರಕೀಶ್ ಅವರು ಹೇಳ್ತಾ ಇದ್ರು. ನಾನು ಒಳಗಡೆ ಬಂದು 26 ವರ್ಷ ಆಯ್ತು, 99 ಇಂದಾನೆ. I don't call it's an industry. ಬೇಕಾದ್ರೆ ತಗೊಳ್ಳಿ, ಇದು ಒಳ್ಳೆ ಮಾಹಿತಿ ಆಗುತ್ತೆ.